ಎಲ್ಲ ಜೇನು ಕೃಷಿ ಆಸಕ್ತರಿಗೂ ಹಾಗೂ ಜೇನು ಕೃಷಿಕರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ದೃಶ್ಯದಲ್ಲಿ ಜೇನು ಕೃಷಿಯಲ್ಲಿ ಜೇನು ಪೆಟ್ಟಿಗೆಯನ್ನು ಪಾಲು ಮಾಡುವುದು ಅಥವಾ ವಿಭಜನೆ ಮಾಡುವುದು ಅಥವಾ ದ್ವಿಗುಣಗೊಳಿಸುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಈ ರೀತಿ ಜೇನು ಪೆಟ್ಟಿಗೆಯನ್ನು ವಿಭಾಗ ಮಾಡಬೇಕು ಅಥವಾ ವಿಭಜನೆ ಮಾಡಬೇಕು ಅಂದರೆ ಮೊದಲನೆಯದಾಗಿ ನಾವು ಇನ್ನೊಂದು ಪೆಟ್ಟಿಗೆಯನ್ನು ತೆಗೆದುಕೊಂಡು ಅದರಲ್ಲಿ ನಾಲ್ಕು ಖಾಲಿ ಚೌಕಟ್ಟುಗಳನ್ನು ಬೇರೆ ಬೇರೆಯಾಗಿ ಆ ಕಡೆ ಎರಡು ಮತ್ತು ಈ ಕಡೆ ಎರಡು ಖಾಲಿ ಚೌಕಟ್ಟುಗಳನ್ನು ಹಾಕಿ ಆ ಜೇನು ಪೆಟ್ಟಿಗೆಯಿಂದ ನಡುವೆ ನಾಲ್ಕು ತುಂಬಿದ ಚೌಕಟ್ಟುಗಳನ್ನು ನಾವು ಇದರಲ್ಲಿ ಕೂಡಿಸಬೇಕಾಗುತ್ತದೆ. ಎಂಟು ಚೌಕಟ್ಟುಗಳಿರುತ್ತವೆ. ಎಂಟರಲ್ಲಿ ಈ ಪೆಟ್ಟಿಗೆಗೆ ಆ ಪೆಟ್ಟಿಗೆಯಿಂದ ನಾಲ್ಕು ಚೌಕಟ್ಟುಗಳನ್ನು ತೆಗೆದು ಈ ಪೆಟ್ಟಿಗೆಯ ನಡುವೆ ಕೂರಿಸಬೇಕಾಗುತ್ತದೆ. ಇದಾದ ನಂತರ ಆ ಕಡೆ ಎರಡು ಈ ಕಡೆ ಎರಡು ಖಾಲಿ ಚೌಕಟ್ಟುಗಳನ್ನು ಈ ರೀತಿ ಚೌಕಟ್ಟುಗಳನ್ನು ನಾವು ಎರಡು ಪೆಟ್ಟಿಗೆಗೆ ಹಾಕಿ ಇದನ್ನು ಬೇರೆ ಕಡೆ ಇಡಬೇಕಾಗುತ್ತದೆ. ಬನ್ನಿ ನೋಡೋಣ ನಾವು ಯಾವ ರೀತಿ ಈ ಒಂದು ಜೇನು ಪೆಟ್ಟಿಗೆಯನ್ನು ವಿಭಾಗ ಮಾಡಬೇಕು ಅಂತ. ರೈತ ಬಾಂಧವರೇ, ಜೇನು ಪೆಟ್ಟಿಗೆ ವಿಭಜನೆಗೆ ಮುಂಚೆ ಗಮನಿಸಬೇಕಾದ ಅಂಶಗಳನ್ನು ನೋಡೋಣ. ಜೇನು ಪೆಟ್ಟಿಗೆಯ ಎಲ್ಲ ಚೌಕಟ್ಟುಗಳು ಪೂರ್ಣವಾಗಿ ತುಂಬಿರುವುದು, ಸಾಕಷ್ಟು ಪ್ರಮಾಣದಲ್ಲಿ ಪರಾಗ ಮತ್ತು ಜೇನುತುಪ್ಪ ಇರುವುದು, ಸಾಕಷ್ಟು ಪ್ರಮಾಣದಲ್ಲಿ ಮೊಟ್ಟೆ ಮರಿ ಇರುವುದು, ಸಾಕಷ್ಟು ಪ್ರಮಾಣದಲ್ಲಿ ಕೆಲಸಗಾರ ಅಥವಾ ದಾದಿ ಜೇನುನೊಣಗಳು ಇರುವುದು, ಅಂದಾಜು ಒಂದು ಕಿಲೋಮೀಟರ್ ವರೆಗೆ ವಿಭಜನೆ ಮಾಡಿದ ಪೆಟ್ಟಿಗೆಯನ್ನು ಸ್ಥಳಾಂತರಿಸುವುದು. ಈ ಎಲ್ಲ ಅಂಶಗಳ ಕುರಿತು ನಾವು ವಿವರವಾಗಿ ನೋಡಿ ತಿಳಿಯೋಣ. ಮೊದಲನೆಯದಾಗಿ ಜೇನು ಪೆಟ್ಟಿಗೆಯ ಎಲ್ಲ ಚೌಕಟ್ಟುಗಳು ಪೂರ್ಣವಾಗಿ ತುಂಬಿರುವುದು. ಈ ದೃಶ್ಯದಲ್ಲಿ ತಾವು ನೋಡುತ್ತಿರುವಂತೆ ಒಟ್ಟು ಎಂಟು ಚೌಕಟ್ಟುಗಳು ಪೂರ್ಣವಾಗಿ ಮೇಣದ ತಟ್ಟೆಗಳಿಂದ ಕಟ್ಟಲ್ಪಟ್ಟಿದ್ದು ಸಂಪೂರ್ಣವಾಗಿ ಭರ್ತಿಯಾಗಿವೆ. ನಂತರ ಚೌಕಟ್ಟುಗಳನ್ನು ಜೇನುನೊಣಗಳಿಗೆ ಹಾನಿಯಾಗದಂತೆ ಒಂದೊಂದಾಗಿ ಹೊರತೆಗೆದು ಗಮನಿಸಬೇಕು. ಒಂದು ಗೂಡಿಗೆ ಒಂದೇ ರಾಣಿ ಜೇನು ಇರುವುದರಿಂದ ಪೆಟ್ಟಿಗೆಯ ವಿಭಜನೆಯ ನಂತರ ರಾಣಿ ಜೇನು ಇಲ್ಲದಿರುವ ಜೇನು ಪೆಟ್ಟಿಗೆಯಲ್ಲಿ ಹೊಸದಾಗಿ ಯಾವುದೇ ಮೊಟ್ಟೆಗಳು ಉತ್ಪನ್ನವಾಗುವುದಿಲ್ಲ. ಇದರಿಂದಾಗಿ ಕೆಲವು ದಿನಗಳವರೆಗೆ ಹೊರಗಡೆಯಿಂದ ಮಕರಂದ ಮತ್ತು ಪರಾಗ ಸಂಗ್ರಹಿಸುವ ಪ್ರಮಾಣದಲ್ಲಿ ವ್ಯತ್ಯಾಸವಾಗುತ್ತದೆ. ಆದುದರಿಂದ ಚೌಕಟ್ಟುಗಳಲ್ಲಿ ಸಾಕಷ್ಟು ಪ್ರಮಾಣದ ಜೇನುತುಪ್ಪ ಮತ್ತು ಪರಾಗವನ್ನು ಗಮನಿಸಬೇಕು. ಪರಾಗವು ಪುಡಿ ರೂಪದಲ್ಲಿದ್ದು ಮೇಣದಿಂದ ಮುಚ್ಚಲ್ಪಟ್ಟಿರುವುದಿಲ್ಲ ಹಾಗೂ ಹೂವುಗಳ ಆಧಾರದ ಮೇಲೆ ಬಣ್ಣದ ವ್ಯತ್ಯಾಸವಿರುತ್ತದೆ. ಆದರೆ ಜೇನುತುಪ್ಪವು ಚೌಕಟ್ಟಿನ ಮೇಲ್ಭಾಗದಲ್ಲಿದ್ದು ಮೇಣದಿಂದ ಮುಚ್ಚಲ್ಪಟ್ಟಿರುತ್ತದೆ. ಹಾಗೂ ಈ ದೃಶ್ಯದಲ್ಲಿ ಕಾಣುತ್ತಿರುವಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಲಸಗಾರ ಅಥವಾ ದಾದಿ ಜೇನುನೊಣಗಳನ್ನು ಕೂಡ ಗಮನಿಸಬೇಕು. ನಂತರ ಸಾಕಷ್ಟು ಮೊಟ್ಟೆ ಮರಿಗಳನ್ನು ಕೂಡ ಗಮನಿಸಬೇಕಾಗುತ್ತದೆ. ಏಕೆಂದರೆ ರಾಣಿ ಜೇನು ಒಂದೇ ಇರುವುದರಿಂದ ವಿಭಜನೆಯ ನಂತರ ರಾಣಿ ಜೇನು ಇಲ್ಲದಿರುವ ಪೆಟ್ಟಿಗೆಯಲ್ಲಿ ಕೆಲಸಗಾರ ಜೇನುನೊಣಗಳು ಲಭ್ಯವಿರುವ ಮೊಟ್ಟೆಯಿಂದ ಹೊಸದಾಗಿ ರಾಣಿ ಜೇನನ್ನು ಬೆಳೆಸುತ್ತವೆ.
ಈ ಎಲ್ಲ ಅಂಶಗಳನ್ನು ಗಮನಿಸಿದ ನಂತರ ಈಗಾಗಲೇ ಸಿದ್ಧವಿರಿಸಿದ ಖಾಲಿ ನಾಲ್ಕು ಚೌಕಟ್ಟುಗಳನ್ನು ಹೊಂದಿದ ಪೆಟ್ಟಿಗೆಗೆ ತುಂಬಿದ ಜೇನು ಪೆಟ್ಟಿಗೆಯಿಂದ ಒಟ್ಟು ಅರ್ಧದಷ್ಟು ಅಂದರೆ ನಾಲ್ಕು ಚೌಕಟ್ಟುಗಳನ್ನು ಒಂದೊಂದಾಗಿ ಜೇನುನೊಣಗಳಿಗೆ ಹಾನಿಯಾಗದಂತೆ ಈ ದೃಶ್ಯದಲ್ಲಿ ತೋರಿಸಿರುವಂತೆ ವರ್ಗಾಯಿಸಬೇಕು. ಇದಾದ ನಂತರ ನಾವು ವಿಭಜನೆ ಮಾಡಿದ ಪೆಟ್ಟಿಗೆಯನ್ನು ಬೇರೊಂದು ಸ್ಥಳಕ್ಕೆ ಅಂದಾಜು ಒಂದು ಕಿಲೋಮೀಟರ್ ಅಥವಾ ಸಾಧ್ಯವಾದಷ್ಟು ದೂರದವರೆಗೆ ತಂಪಾದ ಜಾಗಕ್ಕೆ ಸಾಗಿಸಬೇಕು ಹಾಗೂ ಭೂಮಿಯಿಂದ ಇರುವೆ ಅಲ್ಲಿ ಏರದಂತೆ ಕ್ರಮ ತೆಗೆದುಕೊಳ್ಳಬೇಕು. ಇದಾದ ನಂತರ ಸುತ್ತಮುತ್ತಲ ಸಸ್ಯ ಸಂಕುಲದಿಂದ ಪರಾಗ ಮತ್ತು ಮಕರಂದ ಲಭ್ಯತೆಯು ಕಡಿಮೆ ಇದ್ದಲ್ಲಿ ಅಥವಾ ಬಿಡದೆ ಮಳೆ ಸುರಿಯುತ್ತಿರುವ ಸಂದರ್ಭದಲ್ಲಿ ನೀರು ಮತ್ತು ಸಕ್ಕರೆಯನ್ನು ಸಮ ಪ್ರಮಾಣದಲ್ಲಿ ಕರಗಿಸಿ ಸೂಕ್ತ ಪಾತ್ರೆಯಲ್ಲಿ ಹತ್ತಿ ಅಥವಾ ತೆಂಗಿನ ನಾರು ಅಥವಾ ಎಲೆ ಕಡ್ಡಿಗಳೊಂದಿಗೆ ಪೂರೈಸಬೇಕು. ಕೆಲವು ದಿನಗಳ ನಂತರ ರಾಣಿ ಜೇನುನೊಣ ಇಲ್ಲದಿರುವ ಪೆಟ್ಟಿಗೆಯ ಚೌಕಟ್ಟಿನ ಕೆಳಭಾಗದಲ್ಲಿ ರಾಣಿ ಕಣಗಳನ್ನು ನಿರ್ಮಿಸಿರುವುದನ್ನು ಗಮನಿಸಬಹುದು. ಕೆಲಸಗಾರ ಜೇನುನೊಣಗಳು ಈಗಾಗಲೇ ಚೌಕಟ್ಟಿನಲ್ಲಿ ಲಭ್ಯವಿರುವ ಫಲಿತ ಮೊಟ್ಟೆಯನ್ನಿರಿಸಿ ರಾಜಶಾಹಿ ರಸದಿಂದ ರಾಣಿ ಜೇನುನೊಣವನ್ನು ಬೆಳೆಸುತ್ತವೆ. ಗೂಡಿನಲ್ಲಿ ಜೇನುನೊಣಗಳ ಸಂಖ್ಯೆ ಹೆಚ್ಚಾದಾಗಲೂ ಕೂಡ ರಾಣಿ ಕಣವನ್ನು ನಿರ್ಮಿಸುತ್ತವೆ. ಅಂತಹ ಸಂದರ್ಭದಲ್ಲೂ ಕೂಡ ನಾವು ಗೂಡನ್ನು ವಿಭಜನೆ ಮಾಡಬಹುದು. ನಂತರದ ದಿನಗಳಲ್ಲಿ ಉಳಿದ ಜೇನುನೊಣಗಳಿಗೆ ಹೋಲಿಸಿದರೆ ಗಾತ್ರದಲ್ಲಿ ದೊಡ್ಡದಾಗಿರುವ ರಾಣಿ ಜೇನು ಬೆಳವಣಿಗೆಯಾಗಿರುವುದನ್ನು ಗಮನಿಸಬಹುದು. ಇದು ನಾವು ಕೈಗೊಂಡ ಜೇನುಗೂಡಿನ ವಿಭಜನೆ ಯಶಸ್ವಿಯಾಗಿರುವುದನ್ನು ಸೂಚಿಸುತ್ತದೆ. ಇಲ್ಲಿಯವರೆಗೂ ಮಾಹಿತಿಯನ್ನು ಆಲಿಸಿದ ತಮಗೆ ಧನ್ಯವಾದಗಳು.